ನಮಸ್ಕಾರ ರೀಪ ಎಲ್ಲರಿಗೂ. ಕಾಕಾ ಗಂಡ ಹುಲಿದೊಂದು ಸುದ್ದಿ ತಗೊಂಬಂದಾನ. ಉತ್ತರ ಕರ್ನಾಟಕದಾಗ ಒಬ್ಬ ಮಾಸ್ ಲೀಡರ್ ಉಪಮುಖ್ಯಮಂತ್ರಿ ಆದ ಸೋತರು ಸಹಿತ ಯಾರು ಗೊತ್ತೈತೇನ್ರಿ? ಖತರ್ನಾಕ್ ಗಂಡಗಲಿ ಮೆಚ್ಕೋಬೇಕ, ಬೆನ್ನ ಚಪ್ಪರಿಸುವಂತ ಮಾತು ಇವತ್ತು ಸದನದಾಗ ಮಾತಾಡ್ಯಾರಂದ್ರ ಲಕ್ಷ್ಮಣ ಸವದಿ ಸಾಹೇಬರ ಅಥಣಿ ಕ್ಷೇತ್ರದಿಂದ MLC ಆದವರ ಉಪಮುಖ್ಯಮಂತ್ರಿ ಸ್ಥಾನ ಅಲಂಕಾರ ಮಾಡಿದಂತ ಇವತ್ತು ಸದನದಾಗ ಗರ್ಜನೆ ಮಾಡಿದ ನೋಡಿದ್ರೆ ಬೆಚ್ಚಿ ಬೀಳ್ಬೇಕು ಶಾಸಕರೆಲ್ಲರೂ. ಯಾರ್ಯಾರು ಮೋಜ ಮಜಾ ಮಸ್ತಿ ಮಾಡ್ಯಾರಿ ಇಲ್ಲಿ ಪಿಕ್ನಿಕ್ ಮಾಡಾಕ ಇದನ್ನ ವಿಧಾನಸೌಧದಾಗ ಸುವರ್ಣಸೌಧದಾಗ ಅಧಿವೇಶನ ಇಟ್ಟಿದ್ಯಾಕ ಜನ ಮಾತಾಡಕತ್ತಾರ. ಎಷ್ಟು ಟಿವಿಯಾಗ ಬರಾಕತೈತಿ, ಸೋಷಿಯಲ್ ಮೀಡಿಯಾದಾಗ ಬರಾಕತೈತಿ, ಚಾನಲ್ದವ್ರು ಹೇಳಾಕತ್ತಾರ, ಪೇಪರ್ದಾಗ ಬರಾಕತೈತಿ. ಇದ್ರ ಸಲುವಾಗಿ ನಿಮಗೆ ಕೈ ಮುಗಿದು ಹೇಳ್ತನು, ಎಲ್ಲ ಶಾಸಕರಿಗೆ, BJP, Congress, JDS ಶಾಸಕರಿಗೆ ಎಲ್ಲರಿಗೂ ಕೈ ಮುಗಿದು ಹೇಳ್ತನು, ಇಲ್ಲಿ ಮೋಜ ಮಜಾ ಮಸ್ತಿ ಮಾಡೋ ಸಲುವಾಗಿ ಬ್ಯಾಡೋದು ಬೇಡ. ಇದನ್ನ ಉತ್ತರ karnataka ಅಭಿವೃದ್ಧಿ ಮಾಡೋ ಸಲುವಾಗಿ ಈ ನಮ್ಮ ಸುವರ್ಣಸೌಧ 400 ಕೋಟಿ ರೂಪಾಯಿ ಖರ್ಚು ಮಾಡಿ ಇದನ್ನು ಮಾಡ್ಯಾರ. ಕೋಟ್ಯಾಂತರ ರೂಪಾಯಿ ಇದರ ಸಲುವಾಗಿ ದೈನಂದಿನ ವೆಚ್ಚ ಆಗ್ತೈತಿ. ಇಲ್ಲಿ ಶನಿವಾರ ರವಿವಾರ ಗೋವಾ ಮೋಜ ಮಜಾ ಮಸ್ತಿ ಮಾಡಕ್ಕೆ ಹೋಗ್ತಾರ ಅನ್ನೋದ ಈಗ ಸಂಪೂರ್ಣ ದಾಖಲೆ ಸಮೇತ ಗೊತ್ತಾಗೈತಿ. ಇನ್ನು ಇದಕ್ಕೆ ಸ್ಪೀಕರ್ ಸಾಹೇಬರ ಮತ್ತು ಮುಖ್ಯಮಂತ್ರಿ ಬೊಮ್ಮಾಯಿ ಏನು ಹೇಳ್ತಾರೆ ಅದರ ಸಲುವಾಗಿ ಮತ್ತೊಂದು ಸುದ್ದಿ ಹೇಳ್ತಾನೆ. ಪ್ರತಿ ಇಲಾಖೆದಿಂದ ಈ ಅಧಿವೇಶನಕ್ಕೆ ಅಲ್ಲಿ ಬೆಂಗಳೂರಿನ ಹಿರಿಯ ಅಧಿಕಾರಿ ಶಾಸಕರು ಬರ್ತಾರಂತೇಳಿ ಎಲ್ಲ ಕಡೆಯಿಂದ ಎಟ್ಟೆಟ್ಟು ಸಾವಿರ ಕಾಂಟ್ರಿಬ್ಯೂಷನ್ ಮಾಡ್ಯಾರ. ಪ್ರತಿ ಇಲಾಖೆದಿಂದ ಟಾಪ್ ಟು ಬಾಟಮ್ ತಕ ಶಿಕ್ಷಣ ಇಲಾಖೆದಿಂದ ವಸೂಲಿ ಮಾಡ್ಯಾರ, ಆರೋಗ್ಯ ಇಲಾಖೆದಾಗ ವಸೂಲು ಮಾಡ್ಯಾರ, ಹಣಕಾಸು ಇಲಾಖೆದಾಗ ವಸೂಲು ಮಾಡ್ಯಾರ, ಜಿಲ್ಲಾ ಪಂಚಾಯತ್ದಾಗ ವಸೂಲು ಮಾಡ್ಯಾರ, ಸಿರಿಕಲ್ಚರ್ದಾಗ ವಸೂಲು ಮಾಡ್ಯಾರ, ಹಾರ್ಟಿಕಲ್ಚರ್ದಾಗ ವಸೂಲು ಮಾಡ್ಯಾರ, ಅಗ್ರಿಕಲ್ಚರ್ದಾಗ ವಸೂಲು ಮಾಡ್ಯಾರ, ಮೀನುಗಾರಿಕೆ ಇಲಾಖೆದಾಗ ವಸೂಲು ಮಾಡ್ಯಾರ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ದಾಗ ಸಣ್ಣ ಪುಟ್ಟ ಅಧಿಕಾರಿಗಳನ್ನ ಹಿಡಿದ ಮೇಲ್ಮಟ್ಟ ಅಧಿಕಾರಿ ತಕ ಎಲ್ಲರೂ 10-20 ಸಾವಿರ ರೂಪಾಯಿ ಗೋಳೆ ಮಾಡಿ ಅಲ್ಲಿ ಮ್ಯಾಗಿನವ್ರ ಅಧಿಕಾರಿಗಳು ಬರ್ತಾರ, ಅವ್ರದ್ದೆಲ್ಲ ವ್ಯವಸ್ಥೆ ಮಾಡ್ಬೇಕಂತೇಳಿ ಅಲಿಖಿತ ಇದನ್ನ ಗೋಳೆ ಮಾಡ್ಯಾರ. ಅದು ಸಹಿತ ಮುಂದೆ ಇನ್ನು ಬಂದ ಕೂಡಲೇ ಹೇಳ್ತಾನೆ ಲಕ್ಷ್ಮಣ ಸವದಿ ಸಾಹೇಬರಿಗೆ ಬಹಳ ಅಭಿನಂದನೆ ಸಲ್ಲಿಸ್ತಾನೋ, ಧನ್ಯವಾದ ಸಲ್ಲಿಸ್ತಾನೋ. ಯಾಕಂದ್ರೆ ಇಂಥ ಗುಡುಗು ಅಂತ ಒಬ್ಬ ಉತ್ತರ ಕರ್ನಾಟಕದಾಗ ಪ್ರಮುಖ ಲೀಡರ್ ಇಂಥವ್ರು ಎಲ್ಲರೂ ಮುಖ್ಯಮಂತ್ರಿ ಆದ್ರಂದ್ರ ಈ ಸುವರ್ಣ ಸೌಧ ಬಂಗಾರ ಸೌಧ ಆಕೈತಿ. ಯಾಕ ಶಕ್ತಿ ಇಲ್ಲ ಅಂದ್ರೇನ ಲಕ್ಷ್ಮಣ ಸವದಿ ಸಾಹೇಬರಿಗೆ ಹೆಂಗ ಗುಡುಗ್ಯಾರ ನೋಡ್ರಿ ಸದನದಾಗ, ಸ್ಪೀಕರ್ಗೆ ಹೇಳ್ಯಾರ, ಮುಖ್ಯಮಂತ್ರಿಗೂ ಹೇಳ್ಯಾರ. ಹಂಗಾರ ಇಲ್ಲಿ ನೀವು ಅನಿರ್ದಿಷ್ಟ ಅವಧಿವರೆಗೆ ಈ ಅಧಿವೇಶನ ಮುಂದೆ ಹಾಕಿಬಿಡ್ರಿ, ಬೆಂಗಳೂರು ಕಣ ಸ್ಥಳಾಂತರ ಮಾಡ್ಕೊಂಡ್ಬಿಡ್ರಿ. ಇದು 400 ರೂಪಾಯಿ ಕೋಟಿ, 400 ಕೋಟಿ ರೂಪಾಯಿ ಖರ್ಚು ಮಾಡಿದ್ದ ಈ ಅಧಿವೇಶನ ಎಲ್ಲ ವೇಸ್ಟ, ಮೋಜ ಮಜಾ ಮಸ್ತಿ ಖರ್ಚ ಚೈನಿ ಬಾಜಿ ಏನೇನು ಮಾಡ್ಯಾರ. ಎಷ್ಟು ಚಂದ ಗುಡುಗಿದ ವಿಡಿಯೋ ಬಿಡಾಕತ್ತಾನ ಇವತ್ತು ನೋಡ್ರಿ. ಅದಕ್ಕೆ ಗಡಾದ ಭೀಮಶಿ ಗಡಾದು ಸಹಿತ ದಾಖಲೆ ಸಮೇತ ಪ್ರತಿಯೊಂದು ಎಟ್ಟೆಟ್ಟು ಖರ್ಚು ಆಕೈತಿ, ಇವ್ರು ಎಲ್ಲೆಲ್ಲಿ ಚೈನಿ ಮಾಡಕ್ಕೆ ಹೋಗ್ಕಾರು ಅದನ್ನ ಎಲ್ಲ ಹೇಳಿದ್ರಲ್ಲ, ಅದನ್ನು ನಾವು ಅಲ್ಲಿ ಸುವರ್ಣ ಮುಂದೆ ಗಡಾದನ ಮುಂದೆ ಕುಣಿಸ್ಕೊಂಡು ಲೈವ್ ಮಾಡಿದ್ದುರ್ಲ, ಹತ್ಯೆ ಐತಿ ಬೆಂಕಿ. ಇದಕ್ಕೆಲ್ಲ ಉತ್ತರ ಕರ್ನಾಟಕದವ್ರ ಸಪೋರ್ಟ್. ನೀವು ಹಿಂಗ ಸಪೋರ್ಟ್ ಮಾಡ್ಕೋತ ಹೋದ್ರೆ ಪ್ರತಿ ಅಧಿಕಾರಿ ಮತ್ತು ಶಾಸಕನ ಮೇಲೆ ಹದ್ದಿನ ಕಣ್ಣು ನಾವಿಡ್ತೇವು. ಗಡಾದ ಗುಡುಗುತ್ತಾನೋ ಅದನ್ನ ಬಿತ್ತರಣೆ ಮಾಡ್ತಾನೋ. ಲಕ್ಷ್ಮಣ ಸವದಿಗೆ ಮಾತ್ರ ಎಲ್ಲರೂ ಈ ಸಾರಿ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಇದನ್ನ ಎಲ್ಲ ಗ್ರೂಪ್ದವ್ರಿಗೆ ಕಳಿಸ್ರಿ. ಯಾಕಂದ್ರೆ ಲಕ್ಷ್ಮಣ ಸವದಿ ಅಂತ ಒಬ್ಬ ಗಂಡ ಮೆಟ್ಟಿನ ನಾಡಿನ್ಯಾಗ ಕಡಕ್ ಜೋಳದ ರೊಟ್ಟಿ ತಿಂದ ನೊಚ್ಚದಾಗ ಮೊಸರ ಮತ್ತು ಮಜ್ಗಿ ಹಾಕಿ ಕಲಿಸಿ ಬಡದು ಗಟ್ಟಿಯಾಗಿ ತೋಳೇರಿಸಿ ಮಾತಾಡ್ರೆ ಇವತ್ತು ಸದನ ಗಡಗಡ ನಡಿಗೈತಿ ನೋಡ್ರಿ. ಲಕ್ಷ್ಮಣ ಸವದಿ ಹಂಗಾದ್ರೆ ಏನು ಮಾತಾಡ ತೋರಿಸಲ್ರಿ. ಎಲ್ಲರೂ ನೋಡ್ರಿಪ್ಪ, No.1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನಿಮ್ಮ ಅನಿಸಿಕೆ ತಿಳಿಸ್ರಿ. ನಮಸ್ಕಾರ ರೀಪ.
ಈ ಒಂದು ವಾರದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ, ಉತ್ತರ ಕರ್ನಾಟಕದ ಕಳಕಳಿ ಬಗ್ಗೆ, ಉತ್ತರ ಕರ್ನಾಟಕದಲ್ಲಿ ಆಗು ಹೋಗ್ತಕ್ಕಂಥ ಕಾರ್ಯಗಳ ಬಗ್ಗೆ ಒಂದು ಶಬ್ದನೂ ಕೂಡ ಚರ್ಚೆ ಬರಲಿಲ್ಲ. ಈ ಭಾಗದಲ್ಲಿರ್ತಕ್ಕಂಥ, ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಜನ ಇವತ್ತು ಮಾತಾಡಲಿಕ್ಕೆ ಏನು ಪ್ರಾರಂಭ ಮಾಡಿದಾರಂದ್ರೆ, ಬೆಂಗಳೂರಿನಿಂದ ಮಂತ್ರಿಗಳು, ಶಾಸಕರು, ಅಧಿಕಾರಿಗಳು ಇಲ್ಲಿ ಬೆಳಗಾವಿ ಬಂದಿರತಕ್ಕಂಥದ್ದು ಪಿಕ್ನಿಕ್ ಮಾಡಲಿಕ್ಕೆ, ಉಂಡುಕೊಂಡು ಹೋಗ್ಲಿಕ್ಕೆ, ಮಜಾ ಮಾಡಲಿಕ್ಕೆ, ಶನಿವಾರ ರವಿವಾರ ಗೋವಾಕ್ಕೆ ಹೋಗ್ಲಿಕ್ಕೆ, ಗೋವಾದಲ್ಲಿ ಮಜಾ ಮಾಡಲಿಕ್ಕೆ ಇವರೆಲ್ಲ ಬಂದಿರೋದು ಅಂತ ಹೇಳಿ ಸಾರ್ವಜನಿಕರಲ್ಲಿ ಇವತ್ತು ಚರ್ಚೆ ಆಗ್ತದೆ. ನಮಗೆಲ್ಲ ಒಂಥರ ಮುಜುಗರ ಆಗ್ತಾ ಇದೆ. 3 ವರ್ಷದ ನಂತರ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಯಾವುದೇ ಒಂದು ಚರ್ಚೆ ನಡೀದೇ ಇರತಕ್ಕಂಥದ್ದು ಇದೊಂದು ದುರ್ದೈವದ ಸಂಗತಿ. ಉತ್ತರ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಮಗೆ ಇದೊಂದು ಅಗೌರವ ಆಗ್ತಕ್ಕಂಥದ್ದಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ವಿರೋಧ ಪಕ್ಷದ ನಾಯಕರು ಕೈ ಜೋಡಿಸಿ ಕೇಳಿದರು, ನಾವೆಲ್ಲರೂ ಕೈ ಜೋಡಿಸಿ ನಿಮಗೆ ಪ್ರಾರ್ಥನೆ ಮಾಡ್ತೀವಿ. ಇವತ್ತಿನ ಹಿಡಿದ ನೀವು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿ ಒಂದು, ಇಲ್ಲಾದ್ರೆ ಅನಿರ್ದಿಷ್ಟ ಕಾಲದವರೆಗೆ ಈ ವಿಧಾನಸಭೆಯನ್ನು ಮುಂದಾಕಿ ನೀವು ಬೆಂಗಳೂರಿಗೆ ವಾಪಸ್ ಹೋಗುವಂತ ಪುಣ್ಯದ ಕೆಲಸ ತಾವು ಮಾಡಬೇಕು ಅಂತ ಹೇಳಿ ನಿಮ್ಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಯಾಕಂತಂದ್ರೆ ಪತ್ರಿಕೆಯವರು ಬರೀತಾರೆ, ಅನೇಕ ಪತ್ರಿಕೆಯಲ್ಲಿ ಬಂದಿದೆ, ಲಕ್ಷಾಂತರ ಹಣ ಖರ್ಚು ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತಾ ಇದೆ. ಯಾವ್ದ್ರಗೋಸ್ಕರ? ಬೆಳಗಾವಿಯಲ್ಲಿ ಸುವರ್ಣಸೌಧ ಕಟ್ಟಿರ್ತಕ್ಕಂಥ ಉದ್ದೇಶ ಏನು? 400 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಉತ್ತರ karnataka ಮತ್ತು ದಕ್ಷಿಣ ಕನ್ನಡ ಅಂತಕ್ಕಂಥದ್ದು ತಾರತಮ್ಯವನ್ನು ತೆಗೆದು ಹಾಕಬೇಕು, ಈ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೂ ಕೂಡ ಸಮಾನತೆಯ ಭಾವವನ್ನು ಮೂಡಿಸಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವತ್ತು ನಮ್ಮ ಹಿರಿಯರು ಸುವರ್ಣಸೌಧ ಕಟ್ಟಿದ್ರು. ಸ್ವಾತಂತ್ರ್ಯ ಸಿಕ್ಕ 50 ವರ್ಷದ ಮೇಲೆ ಇದೊಂದು ಗುರುತರವಾಗಿ ಇರಲಿ ಅಂತ ಹೇಳಿ ಸುವರ್ಣಸೌಧ ಅಂತ ಹೇಳಿ ನಾಮಕರಣ ಮಾಡಿದ್ರು. ಆದ್ರೆ ಈ ಸುವರ್ಣಸೌಧದಲ್ಲಿ ನಡೀತಕ್ಕಂಥದ್ದೇನು? ಯಾವುದೇ ಒಬ್ಬ ವ್ಯಕ್ತಿಯ ವಿಚಾರವನ್ನು ಇಟ್ಕೊಂಡು ನಾನು ಬೇಡ ಅಂತ ಹೇಳೋದಲ್ಲ, ವಿರೋಧ ಪಕ್ಷದವ್ರಿಗೆ ಇರ್ಬೇಕು, ನಿಮ್ದು ಹಕ್ಕಿದೆ, ನಿಮ್ಗೆ ಕೇಳ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಇದೆ. ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ತೀನಿ. ನಿಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಅನೇಕ ಜನ ಉತ್ತರ karnataka ಶಾಸಕರಿದ್ದಾರೆ, ಅವರಿಗೂ ಕೂಡ ಮುಜುಗರ ಆಗ್ತಾ ಇದೆ. ಜೆಡಿಎಸ್ ಅವರಿಗೆ ಮುಜುಗರ ಆಗುತ್ತೆ, ಬಿಜೆಪಿ ಅವರಿಗೂ ಮುಜುಗರ ಆಗುತ್ತೆ. ಬೆಳಗಾವಿಯಲ್ಲಿ ಉತ್ತರ karnataka ದ ಬಗ್ಗೆ ಯಾವುದೇ ಚರ್ಚೆ ಇಲ್ಲದೆ ಇರತಕ್ಕಂಥದ್ದು ಇದು ಬಹುಶಃ ನಾವೆಲ್ಲರೂ ಕೂಡ ಸಮಾಜದ ಮುಂದೆ ತಂದು ತೆಗೆಸ್ತಕ್ಕಂಥ ಸಂದರ್ಭ.